ತುಮಕೂರಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಡಾಕ್ಟರ್ ಜಿ ಪರಮೇಶ್ವರ್ ಸೇರಿದಂತೆ ಸಂಪುಟದ ಅನೇಕ ಸಚಿವರು ಆಗಮಿಸಿದರು. ವಿವಿಧ ಗ್ಯಾರಂಟಿಗಳ ಬಗ್ಗೆ ವೆರೈಟಿಯಾಗಿ ಉತ್ತರ ನೀಡಿದ್ದಾರೆ. ಅದನ್ನೊಮ್ಮೆ ತೋರಿಸ್ತೇವೆ, ನೀವು ಒಮ್ಮೆ ನೋಡ್ಬಿಡಿ.
ಏನ್ ಫಂಕ್ಷನ್ ಅಮ್ಮ? ಯಾರು ನೋಡಕ್ ಹೋಗ್ತಿದ್ದೀರಿ? ಸಿಎಂ ಬರ್ತಾ ಇದಾರಾ? ಏನಕ್ಕೆ ಬರ್ತಾರೆ ಸಿಎಂ ಗೊತ್ತಿಲ್ವಾ?
ಸರ್, ಅದೇ ಇವ ಅವ್ರವ್ರ ಏನೇನ್ ಕಾರ್ಯಕ್ರಮ ಮಾಡಿದಾರಲ್ಲ, ಅದ್ರ ಬಗ್ಗೆ ಎಲ್ಲ ಹೇಳಕ್ಕೆ.
ಸಿದ್ದರಾಮಯ್ಯನ ಆಡಳಿತ ಚೆನ್ನಾಗಿದೆಯಾ?
ಏನ್ ಹೇಳೋದು?
ಅಲ್ಲ.
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಅಜಯ್, ಎಲ್ಲಿಂದ ಬರ್ತೀರಾ? ಎಲ್ಲಿಂದ? ಯಾವ ಫಂಕ್ಷನ್?
ಸಂಘ ಫಂಕ್ಷನ್.
ಸಂಘ ಫಂಕ್ಷನ್. ಸಿದ್ದರಾಮಯ್ಯ ಬರ್ತಾರೆ.
ಬರ್ಲಿ ಬಿಡು.
ಗೊತ್ತಿಲ್ವಾ?
ಗೊತ್ತು.
ಗೊತ್ತಾ?
ಗೊತ್ತು.
ಸಿದ್ದರಾಮಯ್ಯನ ಆಡಳಿತ ಹೆಂಗೈತೆ?
ಉಂಡ ಮನೆ ಕೂಡ 3 ಕೆಜಿ ಅಕ್ಕಿ.
ಅಷ್ಟೇನಾ?
ಇನ್ನೇನು?
ಚೆನ್ನಾಗಿಲ್ವಾ?
ನಿಮ್ ಗಂಡಸನ್ನೆಲ್ಲ ಕೈ ಮಾಡೋಣ ಎತ್ತಿರಲ್ಲ ಯಾಕೆ ಮಾಡೋಣ?
ಅಲ್ಲ, 5 ಗ್ಯಾರಂಟಿ
ಇದು ಆಕ್ಚುಲಿ ಚೆನ್ನಾಗಿರೋದು.
ಕೊಟ್ಟಿರೋ ಚೆನ್ನಾಗಿಲ್ವಾ? 5 ಗ್ಯಾರಂಟಿ.
ಏನೋ
ಏನಮ್ಮ?
No, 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 no.
ಏನ್ ಕಾರಣಕ್ಕೆ ಬರ್ತಾರೆ ಅಂತ ಗೊತ್ತಾ? ಗೊತ್ತಿಲ್ವಾ? ಎಲ್ಲಿಗೆ ಹೋಗ್ತಿದ್ರಿ?
ಸಿದ್ದರಾಮಯ್ಯ ಫಂಕ್ಷನ್ ಹೋಗ್ತಾ ಇದೀವಿ.
ಏನಕ್ಕೆ ಬರ್ತಾವ್ರ ಸಿಎಂ?
ಮೀನಾಕ್ಷಿ, 2000 ರೂಪಾಯಿಗಾಗಿ ಎಂಥ ಕಳ್ಳನ್ ಮಕ್ಳಿಗೆ ಓಟ್ ಹಾಕ್ಬಿಟ್ಟೆ ನೀನು.